ನಮಸ್ಕಾರ ಎಲ್ಲ ಆರ್ಸಿಬಿ ಮಂದಿಗೆ. ಎಲ್ಲ ಆರ್ಸಿಬಿ ಹುಡುಗರು ಫುಲ್ ಖುಷಿ ಆಗ್ಬಿಟ್ಟಾರ. ಯಾಕಂದ್ರೆ ಆರ್ಸಿಬಿ ಚಿಗೋಗಳ ಸೆಮಿಫೈನಲ್ ಒಳಗೆ ಗೆದ್ದ ಫೈನಲ್ಗೆ ಹೋಗ್ಯಾರ. ಈ ಕಡೆ ಮುಂಬೈದವ್ರು ಫುಲ್ ಮಾನಸಿಕಾಗಿ ಮಕ್ಕೊಂಡು ಬಿಟ್ಟಾರ. ನಡಬರ್ಕಿ ಚೆನ್ನೈದವ್ರು ಯಾಕೆ ಹುರ್ಕೊಳತ್ತಾರ ಅನ್ನೋದು ನಮ್ಗೆ ಗೊತ್ತಾಗಕತ್ತಿಲ್ಲ. ನಿನ್ನೆ ಮ್ಯಾಚ್ ನೋಡುವಾಗ ಸ್ಟಾರ್ಟಿಂಗ್ ನಮಗೆ ಏನು ಫೈಟಿಂಗ್ ಸ್ಕೋರು ಮಾಡ್ಲಿಲ್ಲ ಇವ್ರ, ಸೋಲ್ತಾರ ಅಂತ ಅನ್ಸಿತ್ತು. ಆಮೇಲೆ ಬಾಲಿಂಗ್ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಲೆವೆಲ್ ಇತ್ತ. ಬ್ಯಾಟಿಂಗ್ ಒಳಗೆ ಓಪನರ್ಸ್ ಸ್ವಲ್ಪ ಫೇಲ್ ಆದ್ರು ಇಬ್ರು, ಏಳು ಏಳು ಬಾಲಿಗೆ ಹತ್ತತ್ತು ರನ್ ಹೊಡೆದು ಹೋದ್ರು. ಆಮೇಲೆ ಒನ್ ಡೌನ್ ಬಂದಂಥವ್ರು ನಿಂದಿರ್ಲಿಲ್ಲ. ಆಮೇಲೆ ಬಂದಂಥ ಆಸ್ಟ್ರೇಲಿಯಾ ಪ್ಲೇಯರ್ ಇತ್ತಲ್ರಿ, ನೆಕ್ಸ್ಟ್ ಲೆವೆಲ್ ಪ್ಲೇಯರ್ ರೀ ಅವ್ರ, ಅಲೆಕ್ಸಾ ಪೆರ್ರಿ ಅವ್ರ. ಅವ್ರು ಐವತ್ತು ಬಾಲಿಗೆ ಅರವತ್ತಾರು ರನ್ ಹೊಡೆದವ್ರು. ಒಂದ್ ಸೈಡ್ ಪಾರ್ಟ್ನರ್ಶಿಪ್ ಕೊಟ್ರು ಅವ್ರಿಗೆ, ಎಲ್ಲರೂ ಸಪೋರ್ಟ್ ಮಾಡಿದ್ರು. ಒಳ್ಳೆ ಸ್ಕೋರ್ ಆಯ್ತು. ಬಟ್ ಅಂದ್ರು ಮ್ಯಾಚ್ ಗೆಲ್ತಾರಂತ ನಮ್ಗೆ ಇದ್ದಿದ್ದಿಲ್ಲ. ಗೆದ್ರಪ್ಪ, ಗೆದ್ರು. ಫುಲ್ ಹುಡುಗರು ಫುಲ್ ಖುಷಿ ಆಗಿಬಿಟ್ಟಾರ. ಹೇಟರ್ಸ್ ಫುಲ್ ಉರ್ಕೊಳತ್ತಾರ. ಈ ಚಂಬಾಯಿ ಕಟ್ಕೊಂಡ್ ಕೂತೀವಿ ಮುಂದೆ.
ಗೊತ್ತಿಲ್ಲ ಎನ್ನ ನಮ್ ಚೆನ್ನೈ ಗುರುತಿದು.
ನಿನ್ನೆ ನಾವ್ ಮ್ಯಾಚ್ ಗೆದ್ದಿದ್ ನೋಡು, ಉರ್ಕೊಂಡ್ ಉರ್ಕೊಂಡ್ ಚಂಬುನೇ ಹಿಡ್ದ್ ಬಿಟ್ಟಾರೋಣ. ಅದು ಮತ್ ಹಳದಿನೇ ಹಿಡ್ದಾರ ನೋಡು.
ಓಯ್, ಹಳದಿ ಬಗ್ಗೆ ಮಾತಾಡ್ಲಕ್ ಹೋಗ್ಬೇಡ. ಬ್ರ್ಯಾಂಡ್ ಐತ್ ಬ್ರ್ಯಾಂಡ್. ಸಿ ಎಸ್ ಕೆ ಅಂದ್ರೆ ಹಳದಿ, ಹಳದಿ ಅಂದ್ರೆ ಸಿ ಎಸ್ ಕೆ.
ಏನು ಬೈ, ಚರ್ಗಿ ತಗೊಂಡವ್ರೆಲ್ಲಕ್ಕೂ ಹಳದಿನಿ, ಮತ್ ತಿನ್ನುದು?
ಅಣ್ಣ, ಅವನಿಗೆ ಹೇಳ, ಬಾಳ ಮಾತಾಡ್ಲತ್ತನವ.
ಏಯ್ ಸುಮ್ ಕುಂದ್ರಲಿ, ಅಂಕಲ್ಗಳಿಗೆ ಯಾಕೆ ಕಟ್ ಕಾಟಿಸ್ತಿ?
ಅಂಕಲ್ಗಳೆಲ್ಲ ಪಪ್ಪ ಅದೀವ್ ಪಪ್ಪ.
ಏಯ್ ನೀವು ಅಪ್ಪದಿರು ಮಕ್ಕಳದಿರು ಏನಾರ
ಬೇಗ ಬೇಡ.
ಆಯ್ತು ಬೈ, ನಿಮ್ಮಕ್ಕ ಇಪ್ಪತ್ತೆರಡನೇ ತಾರೀಕು ಗೊತ್ತಾಕದ. ಈಗ ಜಗಳ ಆಡ್ಲಕ್ ಹೋಗ್ಬೇಡ್ರಿ.
ಏಣ ನಾವ್ಯಾಕ್ ಜಗಳಾಡು ನೋಣ? ಏಸ್ ವರ್ಷ ಆಡಿದ್ರು ನಿಯತ್ಲಿ ಆಡಿ, ಇವ್ರಗಪ್ಲೆ ಫಿಕ್ಸಿಂಗ್ ಮಾಡಿ ಆಡಿಲ್ಲ ನಾವು.
ಓಯ್, ಫಿಕ್ಸಿಂಗ್ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಒಂದಲ್ಲ ಎರಡಲ್ಲ ಐದ್ ಸಲ ಕಪ್ ಹೊಡೆದಿವಿ, ನೆನಪೈತಲ್ಲ?
ಏ ಬೈ, ಹಂಗೆ ಫಿಕ್ಸಿಂಗ್ ಮಾಡಿ ಎರಡು ವರ್ಷ ಬ್ಯಾನು ಆಗಿದ್ರಿ, ತರಕೈತಿಲ್ಲ.
ಅಣ್ಣ, ಅವನಿಗೆ ಹೇಳ, ಬಾಳ ಮಾತಾಡ್ಲತ್ತನವ.
ಏಯ್ ಮಬ್ಬ ಸುಳಿ ಮಕ್ಕಳೇ, ಎದಕ್ ಜಗಳ ಆಡ್ತಿರಲಿ? ಅವ್ರು ಫಿಕ್ಸಿಂಗ್ ಮಾಡಿ ಎರಡು ವರ್ಷ ಬ್ಯಾನ್ ಆಗಿದ್ರು ಅನ್ನೋದು ಇಂಡಿಯಾ ಕಟ್ಟೆಯಲ್ಲಿ ಇಡೀ ಜಗತ್ತಿಗೆ ಗೊತ್ತದ. ಅದನ್ನ ಒಳ್ಳೆ ಮೇಲೆ ಹೇಳಿ ಹೇಳ ಮಂದಿಗೆ ಬ್ಯಾಸರ ಮಾಡಿ ಇಡತ್ತೀರಿ ನೀವು. ಎಟ್ಟತ್ ಕೇಳ್ತಾರ ಮಂದಿ ಅದನ್ನಿ.
ಏನಣ್ಣ, ಬರೀ ಫಿಕ್ಸಿಂಗ್ ಫಿಕ್ಸಿಂಗ್ ಐತಿ, ಐದ್ ಸಲ ಕಪ್ ಗೆದ್ದಿಲ್ಲ, ಅದನ್ನ ಹೇಳಿ ವಿಡಿಯೋದಾಗ.
ಏ ಕಪ್ಪಿನ ಮಾರ್ಯವನ, ಐದು ಸಲ ಕಪ್ ಅವ್ರು ಗೆದ್ದಾರ ಮುಂಬೈದವ್ರು. ನೋಡವ್ರ ಹೆಂಗ್ ಮಕ್ಕೊಂದಾರ ಅಲ್ಲಿ. ಕಪ್ ತಗೊಂಡೇನ ಸುಮ್ಮನೆ ತಪ್ಪು ತರಿಸ್ತಿರಲ್ಲ.
ಏ ಬಾಯ್ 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 ಬಾಯ್.
ಏ ಬೈ, ಆರ್ ಸಿ ಬಿ ಅವ್ರಿಗೆ ನಾವ್ ಏನೂ ಅಂದಿಲ್ಲ. ಸುಮ್ ಸೋತೇವ್, ಸುಮ್ ಮಕ್ಕೊಂದೇವು. ಮುಂಬೈದವ್ರ ತಂಟೆಗೆ ಬರ್ಬ್ಯಾಡ್ರಿ.
ಏಯ್ ನಮ್ದು ನಮ್ದು ಏನದು? ನೀವೆಲ್ಲ ಮಬ್ಬ ಸುಳಿ ಮಕ್ಕಳಗತ್ಲೆ C S K, R C B, Mumbai, Lucknow ಅಂತ ಹೇಳಿ ಕಿಸಿನ್ ಜಗಳಾಡೋದು ಕುಂದಿರ್ತೀರಪ್ಪ. ನಮ್ದು ಏನಿದ್ರು ಸಪೋರ್ಟ ಓನ್ಲಿ ಟೀಮ್ ಇಂಡಿಯಾ ದೋಸ್ತ.
ಹೌದು ಹುಲಿ ಇದ್ದಿ ಬೇಕು ನನಗ.
ಏ ಸುಮ್ ಕುದ್ರು, ಭಾಳ ಹಾರಾಡ್ಬೇಡ. ಇನ್ ನಮ್ ಇಂಡಿಯಾ, ನಮ್ ಇಂಡಿಯಾ, ಇಂಡಿಯಾ ಕ್ಯಾಪ್ಟನ್ಶಿಪ್ ನಮ್ದೇ ಐತಿ, ಗೊತ್ತದಲ್ಲ?
ಏ ಕ್ಯಾಪ್ಟನ್ಸಿ ಮರ್ಯವನ, ಕ್ಯಾಪ್ಟನ್ಸಿ ಪರ್ಮನೆಂಟ್ ಅಲ್ಲ. ಈ ಬ್ರ್ಯಾಂಡ್ ಅದಲ್ಲ ಬ್ರ್ಯಾಂಡ್, ಇದು ಯಾವತ್ತಿದ್ರು ಪರ್ಮನೆಂಟ್ ತಿಳ್ಕೊನಿ. ಕೊಹ್ಲಿ ಬಿಟ್ರೆ ಟೀಮ್ ಇಂಡಿಯಾ ಇಲ್ಲ, ಟೀಮ್ ಇಂಡಿಯಾ ಬಿಟ್ರೆ ಕೊಹ್ಲಿ ಇಲ್ಲ.
ಆರ್ ಸಿ ಬಿ ಬಿಟ್ರ ಕೊಹ್ಲಿ ಇಲ್ಲ, ಕೊಹ್ಲಿ ಬಿಟ್ರ ಆರ್ ಸಿ ಬಿ ಇಲ್ಲ.
ಯಾಕಪ್ಪ ನೀ ಇಟ್ಟತನ ಇಂಡಿಯಾ ಸಪೋರ್ಟ್ ಮಾಡ್ತೀನಿ ಅಂತ ಸಣ್ಣ ಆರ್ ಸಿ ಬಿ ಕಡೆ ಹೊಂಟಿಲ್ಲ?
ಏ ದೋಸ್ತ, ನೀ ಹಂಗೊಂದ್ ತಿಳ್ಕೊಳಕ್ ಹೋಗ್ಬೇಡು. ಯಾರೇ ಟ್ರೋಫಿ ಗೆದ್ರು ಅಲ್ಟಿಮೇಟ್ಲಿ ಇಂಡಿಯಾದವ್ರಿಗೆ ಗೆದ್ದಿರ್ತಾರಲ್ಲೋ, ಇಂಡಿಯಾದಾಗೆ ಇರ್ತದಲ್ಲೋ.
ಮತ್ತೇನೋ ದೋಸ್ತ, ಇಂಡಿಯಾ ಸಪೋರ್ಟ್ ಮಾಡ್ತೀನಿ ಅಂತ ಹೋಗಿ ಕೈ ಹೊಡೆದಿಲ್ಲ ಅವನಿಗೆ.
ಏ ದೋಸ್ತ, ಸಣ್ಣ ವಿಚಾರ ಮಾಡೋದು ಬಿಡ್ರಿ. ನಮ್ಮ ಬೆಂಗಳೂರ, ನಮ್ಮ ಕರ್ನಾಟಕ, ಕರ್ನಾಟಕದಾಗ ಇದ್ದವ್ರು ನಾವು ಸಪೋರ್ಟ್ ಮಾಡ್ಬೇಕಲ್ಲೋ ಅದಕ್ಕೆ.
ಏ ಅಣ್ಣ, ಲಕ್ನೋ ಮ್ಯಾಚ್ ಯಾವಾಗ ಅಣ್ಣ?
ಯಾಕೆ ಹೋಬೈ, ನೀ ಲಕ್ನೋ ಫ್ಯಾನ?
ಇಲ್ಲ, ಗೌತಮ್ ಗಂಭೀರ್ ಫ್ಯಾನ್ ಅದೇನೆ.